ನಂದು ಉದ್ದೇಶ ಏನಂದರೆ ಆದಷ್ಟು ಜಾಸ್ತಿ ಜನರಿಗೆ ರೀಚ್ ಆಗಬೇಕು. ಎಸ್ಪೆಷಲಿ ವೆಸ್ಟ್ ಬ್ಯಾಂಗ್ಳೂರಲ್ಲಿ ಈ ಥರ ಫೆಸಿಲಿಟಿ ಯಾವುದೂ ಇಲ್ಲ. ಇನ್ಫರ್ಟಿಲಿಟಿನ ಟ್ರೀಟ್ ಮಾಡೋ ಎಲ್ಲ ಫೆಸಿಲಿಟೀಸು ಇದೆ. ಸ್ಕ್ಯಾನಿಂಗ್ ಇದೆ, ಪ್ಲಸ್ ಅವ್ರಿಗೆಲ್ಲ ವರ್ಕಪ್ ಆಗುತ್ತೆ, ಬ್ಲಡ್ ಟೆಸ್ಟ್ ಆಗುತ್ತೆ, ಓವ್ಯುಲೇಷನ್ ಇಂಡಕ್ಷನ್ ಆಗುತ್ತೆ, IUI ಆಗುತ್ತೆ, IVF ಆಗುತ್ತೆ. ಪ್ಲಸ್ ನಾವು ಭ್ರೂಣ ಟೆಸ್ಟ್ ಮಾಡ್ತೀವಿ, PGT, ಅದೆಲ್ಲದೂ ಏನೇ ತೊಂದರೆ ಇದ್ರೂ ನಾವು ಅದನ್ನು ಟೆಸ್ಟ್ ಮಾಡಿ ಹಾಕ್ಬೋದು. ನಾನು ಡಾಕ್ಟರ್ ಅಶ್ವಿನಿ ಅಂತ. ನಾನು ಪ್ರಸೂತಿ ತಜ್ಞೆ ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಲಾಸ್ಟ್ 20 ಇಯರ್ಸಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಸೊ ತುಂಬ ಕಡೆ ಮುಂಚೆ ಕೆಲಸ ಮಾಡ್ತಾ ಇದ್ದೆ, ಗುಣಶೀಲಾಲಿ ಇದ್ದೆ, ಆಮೇಲೆ ತುಂಬ ಕಾರ್ಪೊರೇಟ್ ಹಾಸ್ಪಿಟಲ್ಸು ಲೈಕ್ ಕ್ಲೌಡ್ ನೈನಲ್ಲಿ ತುಂಬ ವರ್ಷ ಕೆಲಸ ಮಾಡಿದ್ದೀನಿ. ಬಟ್ ಏನಂದರೆ ಆ ಥರ ಮಲ್ಟಿ ಸ್ಪೆಷಾಲಿಟಿ, ಆ ಥರ ಮಲ್ಟಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋದಾಗ ನಮ್ಮ ಕೈ ಕಟ್ಟಾಕಂಗಾಗಿರುತ್ತೆ. Because cost is one factor. ತುಂಬ ಜನ ಅಲ್ಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ, ತುಂಬ ಪೇಷಂಟ್ಸ್ಗೆ ನಾವು ಹೆಲ್ಪ್ ಮಾಡೋಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ನಾನು ನನ್ನದೇ ಒಂದು OPD centre ಮಾಡ್ತಾಯಿದ್ದೆ ಮುಂಚೆ, ಪ್ರೊಸೀಜರ್ಸ್ ಎಲ್ಲ ಅಲ್ಲಿ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನನ್ನದೇ ಫೆಸಿಲಿಟಿ ಸ್ಟಾರ್ಟ್ ಮಾಡಿದೆ. ಸೊ ಈ ಥರ ಮಾಡೋದ್ರಿಂದ ನಂದು ಉದ್ದೇಶ ಏನಂದರೆ ಆದಷ್ಟು ಜಾಸ್ತಿ ಜನರಿಗೆ ರೀಚ್ ಆಗಬೇಕು. ಎಸ್ಪೆಷಲಿ ವೆಸ್ಟ್ ಬ್ಯಾಂಗ್ಳೂರಲ್ಲಿ ಈ ಥರ ಫೆಸಿಲಿಟಿ ಯಾವುದೂ ಇಲ್ಲ. ಸೊ ಇಲ್ಲಿಂದ ಎಲ್ಲೇ ಹೋಗ್ಬೇಕಂದ್ರೂ ಬೇರೆ ಬೇರೆ ಕಡೆ ಸ್ವಲ್ಪ ದೂರ ಹೋಗಬೇಕಾಗತ್ತೆ. ಪ್ಲಸ್ ಇವಾಗ ಎಲ್ಲರೂ ವರ್ಕಿಂಗ್ ಇರೋದ್ರಿಂದ ಒಂದು ದಿನ ಒಂದು ಕನ್ಸಲ್ಟೇಷನ್, ಒಂದು ಸ್ಕ್ಯಾನ್ ಹೋಗ್ಬೇಕಂದ್ರೂ ಫುಲ್ ಒಂದು ದಿನ ಹೊಟ್ಟೋಗುತ್ತೆ. ಸೊ ಈ ಲೋಕಲ್ ಏರಿಯಾದಲ್ಲಿ ನಾವು ಒಳ್ಳೆ ಕೆಲಸ ಮಾಡೋ ಥರ ಆಪರ್ಚುನಿಟಿ ಸಿಗಲಿ ಅಂತ ನಾನು ಇದು ಸ್ಟಾರ್ಟ್ ಮಾಡಿರೋದು.
ಏನೆಲ್ಲ ಫೆಸಿಲಿಟೀಸ್ ಇದೆ ಮೇಡಮ್ ತಮ್ಮ?
ಇಲ್ಲಿ ಬೇಸಿಕಲಿ ಇದು ಫರ್ಟಿಲಿಟಿ ಸೆಂಟರ್. ಫರ್ಟಿಲಿಟಿ ಅಂದರೆ ನಮಗೆ ಇನ್ಫರ್ಟಿಲಿಟಿನ ಟ್ರೀಟ್ ಮಾಡೋ ಎಲ್ಲ ಫೆಸಿಲಿಟೀಸು ಇದೆ. ಸ್ಕ್ಯಾನಿಂಗ್ ಇದೆ, ಪ್ಲಸ್ ಅವ್ರಿಗೆಲ್ಲ ವರ್ಕಪ್ ಆಗುತ್ತೆ, ಬ್ಲಡ್ ಟೆಸ್ಟ್ ಆಗುತ್ತೆ, ಓವ್ಯುಲೇಷನ್ ಇಂಡಕ್ಷನ್ ಆಗುತ್ತೆ, IUI ಆಗುತ್ತೆ, IVF ಆಗುತ್ತೆ. ಪ್ಲಸ್ ನಾವು ಭ್ರೂಣ ಟೆಸ್ಟ್ ಮಾಡ್ತೀವಿ, PGT, ಅದೆಲ್ಲದೂ ಏನೇ ತೊಂದರೆ ಇದ್ರೂ ನಾವು ಅದನ್ನು ಟೆಸ್ಟ್ ಮಾಡಿ ಹಾಕ್ಬೋದು. ಸೊ ಈ ಥರ ಎಲ್ಲ ಅಡ್ವಾನ್ಸ್ ಫೆಸಿಲಿಟೀಸ್ ಕೂಡ ಇಲ್ಲಿ ಲಭ್ಯತೆ ಇದೆ.
NICU ಅದೆಲ್ಲ?
ಅಂದರೆ ಅದು ಡೆಲಿವರಿ ಫೆಸಿಲಿಟೀಸ್ ಇಲ್ಲಿ ಸದ್ಯಕ್ಕಿಲ್ಲ, because ಅದಕ್ಕೆ ಸ್ವಲ್ಪ ಜಾಸ್ತಿ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ. ಪ್ಲಸ್ ಡೆಲಿವರಿಗೆ ಫೆಸಿಲಿಟೀಸ್ಗೆ ಇಲ್ಲಿ ತುಂಬಾ ಫೆಸಿಲಿಟೀಸ್ ಇದೆ. ಅಂದರೆ ದೊಡ್ಡ ಕಾರ್ಪೊರೇಟ್ ಕಡೆಯಿಂದನೂ ಇದೆ, ಚಿಕ್ಕ ಹಾಸ್ಪಿಟ್ಲ್ಗಳು ಇದೆ, ಎಲ್ಲ ಪಾಪ್ಯುಲೇಷನ್ಗೂ ಕೇಟರ್ ಮಾಡೋ ಫೆಸಿಲಿಟೀಸ್ ಆಲ್ರೆಡಿ ಇದೆ ನಾಗರಬಾವಿಯಲ್ಲಿ. ಸೊ ಅದು ನಾನು ವೆಂಚರ್ ಮಾಡಿಲ್ಲ.
ತಮ್ಮ ಎಲ್ಲ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಗ್ರಾಹಕರಿಗೆ ಏನಂದರೆ, ಫಸ್ಟ್ ಒಂದು ಇನ್ಫರ್ಟಿಲಿಟಿ ಅನ್ನೋದು ಒಂದು ಕಾಯಿಲೆ ಅಲ್ಲ. ತುಂಬ ಜನ ಏನಾಗುತ್ತೆ, ಒಂದು ಅವ್ರಿಗೆ ಅರಿವೇ ಇರೋದಿಲ್ಲ. ಸೊ ಆಗತ್ತೆ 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 ಅಂತಾರೆ. ಮನೇಲಿ ಹೇಳ್ತಾರೆ, ಅವ್ರು ಯಾರೋ ಹೋಗಿದ್ದಾರೆ, ಅಲ್ಲಿ ಹೋಗು ಇಲ್ಲಿ ಹೋಗು, ಅದು ಮಾಡು ಇದು ಮಾಡು, ನಾಟಿ ಔಷಧಿ ತಗೋ, ಅದು ತಗೋ ಇದು ತಗೋ ಅಂದ್ಕೊಂಡು ಎಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾರೆ. ಪ್ರಾಬ್ಲಮ್ ಇದೆ ಅಂದರೆ ಅವ್ರು ಅಟ್ಲೀಸ್ಟ್ ಒಂದು ಕನ್ಸಲ್ಟೇಷನ್ ತೊಗೊಂಡು ಏನಾದರೂ ಇದೆಯಾ ತೊಂದರೆ ನೋಡಿಕೊಂಡು ಮುಂದಕ್ಕೆ ಏನು ಮಾಡ್ಬೋದು ಅದನ್ನು ನೋಡಬೇಕು. Because ಈ ಬ್ರಾಂಚಲ್ಲಿ ಎಸ್ಪೆಷಲಿ ಮುಂಚಿನ ಥರ ನಾವು ಬೇಗ ಬೇಗ ಮದುವೆ ಆಗ್ತಾ ಇಲ್ಲ. ಮದುವೆ ಆಗೋದೇ ಲೇಟ್ ಇರೋದ್ರಿಂದ ಸ್ವಲ್ಪ ಟೈಮ್ ಕಡಿಮೆ ಇರುತ್ತೆ. ಸೊ ಆದಷ್ಟು ಬೇಗ ಅವ್ರಿಗೆ ಏನಾದರೂ ತೊಂದರೆ ಇದ್ದರೆ ಒಂದು ಸತಿ ಅಟ್ಲೀಸ್ಟ್ ಕನ್ಸಲ್ಟೇಷನ್ ತೊಗೊಂಡು ಏನಾದ್ರು ತೊಂದರೆ ಇದೆಯಾ ನೋಡ್ಕೋಬೇಕಾಗತ್ತೆ. ಪ್ಲಸ್ ಇವಾಗಿನ ಪರಿಸ್ಥಿತಿಯಲ್ಲಿ ಲೈಕ್ ಎಲ್ಲ ಥರದ್ದು ಇದಕ್ಕೂ ಟ್ರೀಟ್ಮೆಂಟ್ ಇದೆ. ಎಲ್ಲ ಏನೇ ತೊಂದರೆ ಇರಲಿ, most of them can be treated. So ಅವ್ರು ಏನಂದರೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಪ್ಲೇಸ್ಗೆ ಹೋಗ್ಬೇಕಷ್ಟೇ.
ಇವತ್ತು ತುಂಬ ಜನ ಹೆಣ್ಮಕ್ಳಿಗೆ ಒಂದು 3 ಮಂತ್ಸ್ ಆಗಿದ ತಕ್ಷಣ ಬೇಬಿ ಅಬಾರ್ಟ್ ಆಗೋದು, ಆ ಥರದ್ದೆಲ್ಲ ಕೆಲವೊಂದು ಎಕ್ಸ್ಪೀರಿಯನ್ಸ್. ಆ ಥರ ಯಾರು ಒಂದು ಸಲಹೆ ಕೊಡೋದಾದ್ರೆ ಮೇಡಮ್?
ಹಾಂ, ಅಬಾರ್ಷನ್ ಅಂದರೆ ಅದು ಒಂದೇನಂದರೆ ಎಲ್ಲ ಪ್ರೆಗ್ನೆನ್ಸೀಸು ನಿಲ್ಲೋದಿಲ್ಲ. ಆಲ್ಮೋಸ್ಟ್ 20% ಅಬಾರ್ಷನ್ಸ್ ಆಗುತ್ತೆ, ಅದು normal. Because most of the times ಅದು ಭ್ರೂಣ ಚೆನ್ನಾಗಿರೋದಿಲ್ಲ. ಬಟ್ ರಿಪೀಟೆಡ್ ಆಗಿ ಆಗ್ತಾ ಇದೆ ಅಂದರೆ, 2-3 ಅಬಾರ್ಷನ್ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ ಅಂದರೆ ಏನಾದರೂ ರೀಸನ್ ಇರುತ್ತೆ. ಸೊ ಅಂಥವ್ರಿಗೆ ಸ್ವಲ್ಪ ಡೀಟೇಲಾಗಿ ಟೆಸ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲ ಭ್ರೂಣಕ್ಕೆ ತೊಂದರೆ ಇರ್ಬೋದು, ಇಲ್ಲ ಅದು ಕಚ್ಕೊಳ್ಳೋಕೆ ತೊಂದರೆ ಇರ್ಬೋದು, ಇಮ್ಯೂನ್ ರಿಜೆಕ್ಷನ್ ಅಂತ ಆಗುತ್ತೆ. ಬಟ್ ಎಲ್ಲದನ್ನೂ ಟ್ರೀಟ್ ಮಾಡ್ಬೋದು. ಸೊ ಕರೆಕ್ಟಾಗಿ ನಾವು ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡಿದ್ರೆ ಆಲ್ಮೋಸ್ಟ್ 70-80% ಆಫ್ ದಮ್ಗೆ ನಾವು ಹೆಲ್ಪ್ ಮಾಡ್ಬೋದು.
ತಮ್ಮ ಹಾಸ್ಪಿಟಲ್ಗೆ ಎಷ್ಟೆಲ್ಲ ಒಂದು ಪ್ರೈಸ್ ರೇಂಜ್ ಏನಿರ್ಬೋದು ಮೇಡಮ್, ಯಾಕಂದ್ರೆ ಬಂದೆಲ್ಲ ಫೆಸಿಲಿಟೀಸ್ ಮಾಡೋದು?
ಪ್ರೈಸ್ ರೇಂಜ್ ಅಂದರೆ IVF ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. Because ಅದರಲ್ಲಿ ನಮಗೆ ಇಂಜೆಕ್ಷನ್ಸು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಪ್ಲಸ್ ಅದು ಭ್ರೂಣ ನಾವೇನು ಕಲ್ಚರ್ ಮಾಡ್ತೀವೋ ಅಲ್ಲಿ ನಾವು ಯಾವುದೇ ರೀತಿ ಕಾಂಪ್ರಮೈಸ್ ಮಾಡೋಕ್ಕೂ ಆಗಲ್ಲ. ಸ್ವಲ್ಪ ಲೋ ಕಾಸ್ಟ್ ಮಾಡೋಕ್ಕೆ ಹೋದರೆ ಇಲ್ಲ ಭ್ರೂಣ ಕಾಂಪ್ರಮೈಸ್ ಮಾಡಬೇಕು ಅಥವಾ ಇಂಜೆಕ್ಷನ್ ಕಾಸ್ಟ್ ಅಂದರೆ ಅಲ್ಲಿ ಏನಂದರೆ ಕ್ವಾಲಿಟಿ ಮ್ಯಾಟರ್ಸ್. ನಾವು ಮಲ್ಟಿಪಲ್ ಅಟೆಂಪ್ಟ್ಸು ಕಡಿಮೆ ಕಾಸ್ಟಲ್ಲಿ ಮಾಡ್ಕೊಳ್ಳೋದಕ್ಕೂ ಒಂದೇ ಅಟೆಂಪ್ಟು ಸ್ವಲ್ಪ ನೀಟಾಗಿ ಎಲ್ಲದೂ ಎಲ್ಲೂ ಕಾಂಪ್ರಮೈಸ್ ಮಾಡದೆ ಮಾಡಿದ್ರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಈ ಭ್ರೂಣ ಏನಿದೆ ಅದು ತುಂಬ ಸೆನ್ಸಿಟಿವ್. ಈವನ್ ನಾವು 1 ಡಿಗ್ರಿ ವೇರಿಯೇಷನ್ ಮಾಡಿದ್ರೆ ಲ್ಯಾಬಲ್ಲಿ ಒಂದು ಸ್ವಲ್ಪ ನಮಗೆ ಹೆಚ್ಚು ಕಡಿಮೆ ಆದರೆ ವಿವೋಸಿನ್ಸ್ ಅಂತ ಹೇಳ್ತೀವಿ. ಅಂದರೆ ಏನೋ ಧೂಳು ಅಥವಾ ಏನೇ ಒಂದು ಚಿಕ್ಕ ಕಣ ಇದ್ರೂ ಅದು ಎಂಬ್ರಿಯೋ ಬೆಳೆಯೋದಿಲ್ಲ. ಸೊ ಆ ಥರ ಇದ್ದಾಗ ಲೈಕ್ ಎವ್ರಿಥಿಂಗ್ ಮ್ಯಾಟರ್ಸ್. ಸೊ ಅದನ್ನೆಲ್ಲ ಮೇಂಟೈನ್ ಮಾಡಬೇಕಂದ್ರೆ ನಮಗೂ ಸ್ವಲ್ಪ ಓವರ್ ಹೆಡ್ಸ್ ಇರುತ್ತೆ. ನಾನು ಕಾಸ್ಟ್ ಕಡಿಮೆ ಮಾಡಬೇಕಂದ್ರೆ ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಮಾಡಿರ್ತೀನಿ. ಬಟ್ ಅಂದ್ರೂ ಲೈಕ್ ಆದಷ್ಟು ನಾವು ಯಾರು not affordable ಇರೋದಿಲ್ವೋ ಅವ್ರಿಗೆಲ್ಲ ಚಾರಿಟಿ ಮಾಡೋ ಪ್ಲಾನ್ಸ್ ಇದೆ ನನಗೆ. ಸೊ ಯಾರು not affordable ಇರೋದಿಲ್ವೋ ಅವ್ರಿಗೆ ನಾನು ಎಲ್ಲಿ ಕಡಿಮೆ ಮಾಡಿ ಹೇಗೆ ಮಾಡ್ಕೊಡ್ಬೋದು. ಇಲ್ಲಿಗೆ ಬಂದಿದ್ದು ಯಾವುದು ಪೇಷಂಟ್ ಹೊರಗಡೆ ಹೋಗಬಾರ್ದು, ಎಸ್ಪೆಷಲಿ ಕಾಸ್ಟ್ಗೋಸ್ಕರ ಯಾರು ಹೊರಗಡೆ ಹೋಗಬಾರ್ದು.
ತಮ್ಮ ಒಂದು ಹಾಸ್ಪಿಟಲ್ ಅಡ್ರೆಸ್ ಹೇಳ್ಬಿಟ್ಟು ಪ್ರತಿಯೊಂದು ಸಲ ಬಂದು ವಿಸಿಟ್ ಮಾಡಿ.
ಈ ಸೆಂಟರು ನಾಗರಬಾವಿಯಲ್ಲಿ ಬರುತ್ತೆ. Nagarbhavi one of the booming areas ಈಗ. ಸೊ ಇದಕ್ಕೆ ಆಕ್ಸೆಸಿಬಿಲಿಟಿ ಎಲ್ಲ ಕಡೆಯಿಂದ, ರಿಂಗ್ ರೋಡ್ಗೆ ಆಕ್ಸೆಸಿಬಿಲಿಟಿ ಇರೋದ್ರಿಂದ ಯಶವಂತಪುರ ಕಡೆಯಿಂದ ಬರ್ಬೋದು, ನೆಲಮಂಗಲ ಕಡೆಯಿಂದ ಬರ್ಬೋದು, ಅಥವಾ JP Nagar, Jayanagar, Vijayanagar, Chandra layout, Kengeri ಎಲ್ಲ ಕಡೆಯಿಂದ, ಸುಮನಹಳ್ಳಿ ಎಲ್ಲ ಕಡೆಯಿಂದನೂ ಆಕ್ಸೆಸಿಬಿಲಿಟಿ ಇದೆ. ಇದು ಸೆಂಟರ್ ಪಾಯಿಂಟ್ ಥರ ಇದೆ ಇದು.